COLORFUL CONTENT YouTube ಚಾನಲಿನ ಸಮಸ್ತ ವೀಕ್ಷಕರುಗಳಿಗೆ ನಿಮ್ಮ ನಾಗೇಶ್ cosmic ಎನರ್ಜಿ ಹೀಲರ್ ಮಾಡುವ ಸುಸ್ವಾಗತ ಮತ್ತು ಸ್ವಾಗತ. ಇವತ್ತಿನ ವಿಷಯ ಏನು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಪೆಂಡುಲಮ್ ಒಂದು ಮಾಯಾದೀಪ. ಏನಪ್ಪ ಇದು ಪೆಂಡುಲಮ್ ಒಂದು ಮಾಯಾದೀಪ, ಇದು ಏನು ಸಬ್ಜೆಕ್ಟ್ ಹೇಳ್ತಾ ಇದ್ದಾರೆ ಅಂತ ನೀವು ಆಶ್ಚರ್ಯ ಪಡಬೇಡಿ. ಪೆಂಡುಲಮ್ ಅಂದರೆ ನಿಮಗೆ ಗೊತ್ತಿದೆ, ಒಂದು ಲೋಲಕ, ಒಂದು ದಾರಕ್ಕೆ ಒಂದು ಭಾರವಾದ ವಸ್ತುವನ್ನು ನೇತು ಹಾಕಿದಾಗ ಅದು ಒಂದು ಚಲನೆಯನ್ನು ಮಾಡುತ್ತೆ, ಅದಕ್ಕೆ ಪೆಂಡುಲಮ್ ಅಂತ ಹೇಳ್ತೀವಿ. ಆಯಿತು, ಅದೇನೋ ಸರಿ, ಮಾಯಾದೀಪ ಅಂತ ಯಾಕೆ ಹೆಸರಿಟ್ರಿ? ನಿಮಗೆಲ್ಲ ಗೊತ್ತಿದೆ ವೀಕ್ಷಕರೇ ಮಾಯಾದೀಪದ ಕತೆ. ಹೇಗೆ ಅಲ್ಲಾವುದ್ದೀನನ ಮಾಯಾದೀಪ ನೀವು ಕೇಳಿದ್ದೀರಾ. ಆ ದೀಪವನ್ನು ಹೊಸಕಿದಾಗ ಆ ಜೀನಿ ಪ್ರತ್ಯಕ್ಷ ಆಗಿ ನಿಮಗೆ ಏನು ಬೇಕು ಅಂತ ವರ ಕೇಳ್ತಾನೆ. ಅವ ನಾವು ಏನು ಕೇಳ್ತೀವೋ ಅದನ್ನು ಅವನು ದಯಪಾಲಿಸ್ತಾ ಹೋಗ್ತಾನೆ. ಹಾಗೆಯೇ ಇವತ್ತು ಕಲರ್ಫುಲ್ ಕಂಟೆಂಟಲ್ಲಿ ಇವತ್ತು ನೀವು ವೀಕ್ಷಿಸುತ್ತಿರುವ ಈ ಕಾರ್ಯಕ್ರಮ ಇದೆಯಲ್ಲ, ಒಂದು ಹೊಸ ಆಯಾಮವನ್ನು ನಾನು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀನಿ. ಜೀವನದಲ್ಲಿ ಮನುಷ್ಯನಿಗೆ ಏನಾಗುತ್ತೆ, ಗುಹಾಂತರ ಕಾಲದಿಂದ ಇವತ್ತಿನವರೆಗೂ ಕೂಡ ಆ ಮನುಷ್ಯ ಬೆಳೀತಾ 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 ದೈಹಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಮಾನಸಿಕವಾಗಿ ಅವನಿಗೆ ಡಿಸೈರ್ಸ್ ಅಂತ ಏನು ಹೇಳ್ತೀವಲ್ಲ, ಆಸೆ ಆಕಾಂಕ್ಷೆಗಳು ನೂರು ಪಟ್ಟು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅದು ಬೇಕು, ಇದು ಬೇಕು, ಆ ಪ್ರತಿಯೊಂದು ಬೇಕು. ಇವಾಗ ಕಾರ್ ಕೊಟ್ಟರೆ ಅಷ್ಟಕ್ಕೆ ತೃಪ್ತಿ ಆಗ್ತಾನ? ಇಲ್ಲ. ಅದಕ್ಕೆ ಇಂಗ್ಲೀಷ್ನಲ್ಲಿ ಎರಡು ಪದಗಳಿದೆ, ವಾಂಟ್ಸ್ ಮತ್ತು ನೀಡ್ಸ್ ಅಂತ. ವಾಂಟ್ಸ್ ಅಂದರೆ ಬೇಡಿಕೆಗಳು. ನಾವು ಯಾವುದೇ ದೇವ್ರನ್ನಾಗಲಿ ಗುರುಗಳನ್ನಾಗಲಿ ಕೇಳ್ತಾ ಹೋಗ್ತಾ ಇದ್ದಾಗ ಆ ವಾಂಟ್ಸ್ಗಳನ್ನ ದಯಪಾಲಿಸ್ತಾರೆ, ಆದರೆ ಕೊನೆ ಮೊದಲೇ ಇಲ್ಲ ಅದಕ್ಕೆ, ಹೌದಲ್ವಾ? ನೋಡಿ, ಮನೆ, ಹೆಂಡತಿ, ಮಕ್ಕಳು ಎಲ್ಲ ಕೊಡ್ತೀವಿ, ಅದಾದಮೇಲೆ ಇನ್ನೊಂದು ಮನೆ ಕೇಳ್ತೀವಿ, ಕಾರ್ ಕೇಳಿದಾಗ ಅದಕ್ಕಿಂತ ದೊಡ್ಡ ಕಾರ್ ಕೇಳ್ತೀವಿ, ಅದು ವಾಂಟ್ಸ್. ಆದರೆ ನೀಡ್ಸ್ ಅಂತಂತಂದರೆ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಅದು ಕೂಡ ಬೇಡಿಕೆನೇ. ಆದರೆ ನಮ್ಮ ಬೇಸಿಕ್ ನೀಡ್ಸ್, ನಮ್ಮ ಮೂಲ ಸೌಕರ್ಯ, ಅನ್ನ, ಆಹಾರ, ಬಟ್ಟೆ ಅಷ್ಟು ಕೊಟ್ಟರೆ ಸಾಕಪ್ಪ. ನಾವು ಯಾವಾಗಲೂ ಆ ಒಂದು ಯೂನಿವರ್ಸಲ್ ಎನರ್ಜಿನ ಅಷ್ಟು ಮಾತ್ರ ಕೇಳ್ಕೋಬೇಕು, ಅವ ನಮಗೆ ಖಂಡಿತ ಲಭ್ಯ ಆಗೇ ಆಗತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ಪೆಂಡುಲಮ್ ಒಂದು ಮಾಯಾದೀಪ ಇದೆಯಲ್ಲ, ಅದಕ್ಕೆ ಸಾಕಷ್ಟು ಹೊಸ ರೀತಿಯಾದ ಬೆಳಕನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಪೆಂಡುಲಮ್ ಡೌಸಿಂಗ್ ಅದಕ್ಕೆ ಹೇಳೋ ಒಂದು ಪದ ಇದೆ. ಯಾವಾಗ ಒಂದು ದಾರಕ್ಕೆ ಅಥವಾ ಒಂದು ಸರಪಳಿಗೆ ಒಂದು ಭಾರವಾದ ಗುಂಡನ್ನು ನೇತು ಹಾಕಿದಾಗ ಅದು ಒಂದು ರೀತಿಯ ಚಲನೆಯನ್ನು ಮಾಡ್ತಾ ಹೋಗುತ್ತೆ, ಅದಕ್ಕೆ ಪೆಂಡುಲಮ್ ಡೌಸಿಂಗ್ ಅಂತ ಹೇಳ್ತಾರೆ. ಡೌಸಿಂಗ್ ಅಂದರೆ ಬೇರೆ ಏನಿಲ್ಲ, ಆ ಪೆಂಡುಲಮನ್ನು ಉಪಯೋಗಿಸಿಕೊಂಡು ಪತ್ತೆ ಮಾಡುವ ಒಂದು ಕಾರ್ಯಕ್ಕೆ ಪೆಂಡುಲಮ್ ಡೌಸಿಂಗ್ ಅಂತ ಹೇಳ್ತೀವಿ.
ಅದಕ್ಕೆ ಪೆಂಡಲಮ್ ಡಿವಿನೇಷನ್ ಅಂತ ಕೂಡ ಹೇಳ್ತಾರೆ. ಒಂದು ತೂಕದ ವಸ್ತು, ಒಂದು ದಾರದ ಎಳೆ ಅಥವಾ ಒಂದು ಸರಪಳಿ ಅಷ್ಟೇ ಸಾಕು, ಅದಕ್ಕಿನ್ನೇನು ಬೇಕಾಗಿಲ್ಲ. ಇದಕ್ಕೆ ನಮಗೆ ಬೇಕಾದ ಪ್ರಶ್ನೆಗಳಿಗೆ ಉತ್ತರವನ್ನು, ಅರಿವನ್ನು ನಾವು ಪಡೆಯಬಹುದು ಬಂಧುಗಳೇ. ಆಯಿತು, ಈ ಒಂದು ಪೆಂಡಲಮ್ನ ಹಿನ್ನೆಲೆ ಏನು? ಅನೇಕ ಶತಮಾನಗಳಿಂದ ವಿವಿಧ ಸಂಸ್ಕೃತಿಗಳಲ್ಲಿ ನೀರು, ಖನಿಜ, ಆಮೇಲೆ ಭೂಮಿಯೊಳಗಿರುವಂತಹ ವಜ್ರ ವೈಡೂರ್ಯಗಳನ್ನು ಪತ್ತೆ ಮಾಡೋಕ್ಕೆ ಈ ಪೆಂಡಲಮ್ ಡೌಸಿಂಗ್ನ ಉಪಯೋಗಿಸ್ತಾ ಇದ್ದರು. ನಿಮ್ಗೆ ಆಶ್ಚರ್ಯ ಆಗುತ್ತಲ್ವ? ಈಗಿನ ಹೊಸ ಡಿಟೆಕ್ಟರ್ಗಳಿದೆಯಲ್ಲ, ಅದಕ್ಕಿಂತ ಆ್ಯಕ್ಯುರೇಟಾಗಿ, ಅಷ್ಟು ನಿಖರವಾಗಿ ಭೂಮಿಯ ಒಳಗಡೆ ಯಾವ ಒಂದು ಸೆಲೆಯಲ್ಲಿ ನೀರು ಬರ್ತಾ ಇದೆ, ಯಾವ ಒಂದು ಸೆಲೆಯಲ್ಲಿ ವಜ್ರ ವೈಡೂರ್ಯಗಳಿವೆ, ಆಮೇಲೆ ಭೂಮಿಯಲ್ಲಿ ಹುದುಗಿಟ್ಟಂತಹ ಆ ಹಳೆಯ ಕಾಲದ ಚಿನ್ನ ಆಭರಣಗಳು ಎಲ್ಲವನ್ನು ಕೂಡ ಈ ಪೆಂಡೆಲಮ್ ಡೌಸಿಂಗ್ ಮುಖಾಂತರ ಪತ್ತೆ ಮಾಡ್ತಾಯಿದ್ರು ಬಂಧುಗಳೇ. ಇಷ್ಟು ಹಿನ್ನೆಲೆ ಇರುವಂತಹ ಒಂದು ಒಂದು ಕಾಲದಲ್ಲಿ, ಈಗಿನಗಿಂತ ಮುಂಚೆ ಕೆಲವು ರಾಜ್ಯಗಳಲ್ಲಿ, ಕೆಲವು ದೇಶಗಳಲ್ಲಿ ಅದಕ್ಕೆ ಒಂದು ನಿಯಮಿತವಾದ ಒಬ್ಬ ಅಧಿಕಾರಿಯನ್ನು ಕೂಡ ಇಡ್ತಾಯಿದ್ರು. ಅವನ ಕೆಲಸ ಏನು ಅಂತಂದರೆ, ಅವನ ಪ್ರಾಂತ್ಯದಲ್ಲಿರುವಂತಹ ಭೂಮಿಯಲ್ಲಿ ಸಿಗುವ ಖನಿಜ ನಿಕ್ಷೇಪಗಳು ಮತ್ತು ನೀರಿನ ಸೆಲೆಯನ್ನು ಅದರಲ್ಲಿ ಅವನು ಪತ್ತೆ ಮಾಡ್ತಾಯಿದ್ದ. ನಿಮಗೆಲ್ಲ ಗೊತ್ತಿದೆ, ಎಷ್ಟೋ ಇದು ಹೊಸ ವಿಷಯ ಏನಲ್ಲ. ನೀ ಭೂಮಿಯಲ್ಲಿರುವಂತಹ ನೀರಿನ ಸೆಲೆಯನ್ನು ಪತ್ತೆ ಮಾಡೋಕ್ಕೆ ಪೆಂಡುಲಮ್ ಡೌಸಿಂಗ್ ಜೊತೆಗೆ ನಮ್ಮ ಈ ಕಣಿಗಿಲೆ ಗಿಡ ಇದೆಯಲ್ಲ, ಅದರಲ್ಲಿ ವೈ ಶೇಪಲ್ಲಿ ಕೊಂಬೆಯನ್ನು ಕಟ್ ಮಾಡಿಕೊಂಡು ಎರಡು ಕೈಗಳಲ್ಲಿ ಹಿಡ್ಕೊಂಡು ಅದು ಭೂಮಿಯಲ್ಲಿ ತಿರುಗಾಡಿದಾಗ ಯಾವುದೋ ಒಂದು ಜಾಗದಲ್ಲಿ ಅದು ತನ್ನ ಒಂದು ಚಲನೆಯನ್ನು ತೋರಿಸುತ್ತೆ, ಅಲ್ಲೂ ಕೂಡ ನೀರಿರುತ್ತೆ. ಹಾಗೆ ಕೈನಲ್ಲಿ ತೆಂಗಿನಕಾಯಿ ಹಿಡ್ಕೊಂಡು ತಿರುಗಾಡ್ತಿರೋ ಟೈಮಲ್ಲಿ ಅಲ್ಲೂ ಕೂಡ ಅದರದ್ದು ಒಂದು ಚಲನೆಯಿಂದ ನಾವು ಆ ಜಾಗದಲ್ಲಿ ನೀರಿದೆಯಾ, ಖನಿಜ ಇದೆಯಾ ಅಂತ ಪತ್ತೆ ಮಾಡ್ಬೋದು. ಆದರೆ ಅವೆಲ್ಲ ಮೆಥಡ್ಗಿಂತ ಯಾವುದು ತೆಂಗಿನಕಾಯಿ ಇರ್ಬೋದು, ಕಣಿಗೆಲೆ ಗಿಡ ಇರ್ಬೋದು, ಯಾವುದೂ ಬೇಡ, ನಮ್ಮ ಒಂದು ಬಟ್ಟೆಯ ಹ್ಯಾಂಗರ್ ಇರುತ್ತಲ್ಲ, ಅದನ್ನು ಕೂಡ ಕಟ್ ಮಾಡಿ ವೈ ಶೇಪಲ್ಲಿ ಮಾಡಿ ಮಾಡಿದಾಗ ಕೂಡ ನೀರಿನ ಸೆಲೆಯನ್ನು ಪತ್ತೆ ಮಾಡಬಹುದು. ಏನಿದು, ಹೇಗೆ ಭೂಮಿಯಲ್ಲಿರುವಂತಹ ಒಂದು ವಸ್ತು ನಮ್ಮ ಹೊರಗಡೆ ಕೈನಲ್ಲಿಟ್ಕೊಳ್ಳುವಂಥ ವಸ್ತುವಿಗೆ ಹೇಗೆ ಸ್ಪಂದನ ಮಾಡುತ್ತೆ? ಅದಕ್ಕೆ ಏನೂ ಕಷ್ಟ ಇಲ್ಲ, ಬಹಳ ಸುಲಭ. ಹಿಂದೆ ಇದನ್ನು ಬೇರೆಯವರಿಗೆ ನಾವು ವಿವರಣೆ ಮಾಡಬೇಕಾದಾಗ ತುಂಬ ಕಷ್ಟಪಡ್ತಾಯಿದ್ವು. ಈಗೆಲ್ಲ ನೀವೆಲ್ಲ ಬುದ್ಧಿವಂತರಾಗಿದ್ದೀರಾ. ಫಿಸಿಕ್ಸಲ್ಲಿ ಒಂದು ಕ್ವಾಂಟಮ್ ಫಿಸಿಕ್ಸ್ ಅಂತ ಇದೆ. ಅದರ ಒಂದು ಆಧಾರದಲ್ಲಿ ಏನು ಹೇಳುತ್ತೆ ಅದು ಅಂತಂದರೆ, ನಮ್ಮ ಪ್ರಕೃತಿಯಲ್ಲಿರುವಂತಹ ಪ್ರತಿಯೊಂದು ಚರಾಚರ ವಸ್ತುಗಳು ಕೂಡ ಎಲ್ಲ ವೈಬ್ರೇಷನ್ಗಳಿಂದಾಗಿದೆ. ಈ ಒಂದು ಟೇಬಲ್ ಅಪ್ಪ, ಟೇಬಲು ಮೂವ್ಮೆಂಟ್ ಆಗಿದೆಯೋ ಅಥವಾ ಸ್ಥಿರವಾಗಿದೆಯೋ ಅಂದರೆ ಸ್ಥಿರ ಅಂತ ಹೇಳ್ತೀವಿ. ಆದರೆ ಅದರ ಒಂದು ಕಣವನ್ನು ಡಿಗ್ ಮಾಡಿ ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ನ್ಯೂಟ್ರಾನ್ಸ್, ಎಲೆಕ್ಟ್ರಾನ್ಸ್, ಪ್ರೋಟಾನ್ಸ್ ಎಲ್ಲ ಮೂವ್ ಆಗ್ತಾ ಇರೋದು ಕಾಣುತ್ತೆ. ಅಂದಮೇಲೆ ಕ್ವಾಂಟಮ್ ಫಿಸಿಕ್ಸ್ ಪ್ರಕಾರ ಇಡೀ ಭೂಮಂಡಲದಲ್ಲಿರುವಂತಹ ಎಲ್ಲ ವಸ್ತುಗಳು ಕೂಡ ಅದಕ್ಕೆ ಚಲನೆ ಇದೆ. ಆ ಆಧಾರದ ಮೇಲೆ ಈ ಪೆಂಡುಲಮ್ ವರ್ಕ್ ಆಗುತ್ತೆ. ಬನ್ನಿ ನೋಡೋಣ ಹಾಗಾದರೆ ಈ ಪೆಂಡುಲಮಿಂದ ನಮ್ಮ ನಿತ್ಯ ಜೀವನದಲ್ಲಿ ನಾವು ಏನೇನು ಲಾಭಗಳನ್ನು ಮಾಡ್ಕೋಬಹುದು.
ಇದು ಒಂದು ಮೆಕ್ಯಾನಿಸಮ್. ಈ ಪೆಂಡುಲಮ್ ಡೌಸಮ್ ಇದೆಯಲ್ಲ, ಇದು ಒಂದು ಎಲೆಕ್ಟ್ರಾನಿಕ್ ಅಲ್ಲ, ಜಸ್ಟ್ ಒಂದು ಮೆಕ್ಯಾನಿಸಮ್. ಅಂದರೆ ನಾವು ಕೈಯಿಂದ ಮಾಡುವಂತಹ, ಕೈಯಲ್ಲಿಟ್ಕೊಂಡು ಪತ್ತೆ ಮಾಡುವಂತಹ ಒಂದು ಯಂತ್ರ ಅಂತ ಅನ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋದು ಒಂದು ದಾರ ಅಥವಾ ಆ ಜಾಗದಲ್ಲಿ ಒಂದು ಸರಪಳಿ ಮತ್ತು ಒಂದು ತೂಕದ ಗುಂಡು ಅಷ್ಟೇ. ಕೆಲವರು ಕೇಳ್ಬೋದು, ತೂಕದ ಗುಂಡು ವಜ್ರದ್ದ ಚಿನ್ನದ್ದ ಏನೂ ಇಲ್ಲ. ಅದಕ್ಕೆ ನಾನು ಹೇಳಿದ್ದು ಒಂದು ತೂಕದ ವಸ್ತು. ಕೊನೆಗೆ ಏನೂ ಸಿಕ್ಕಲಿಲ್ಲ ಅಂದರೆ ಒಂದು ಚೂಪಾದ ಕಲ್ಲನ್ನು ಇಟ್ಕೊಂಡ್ರೂ ಕೂಡ ನೀವು ಈ ಕೆಲಸವನ್ನು ಮಾಡ್ಬೋದು. ಆದರೆ ಯಾವುದೇ ನಾವು ಬಟ್ಟೆ ಬರೆ ಹಾಕೊಳ್ಳುವಾಗಲೂ ಅಷ್ಟೇ ನೋಡಿ, ನಾವು ಮಾನ ಮುಚ್ಚಕ್ಕೆ ಬಟ್ಟೆ ಬಟ್ಟೆ ಬರೆಗಳನ್ನು ಹಾಕಿಕೊಂಡರೂ ಕೂಡ ಹಂತ ಹಂತವಾಗಿ ಬೆಳೀತಾ ನಮ್ಮ ಆರ್ಥಿಕ ಸ್ಥಿತಿ ಜಾಸ್ತಿ ಆಗ್ತಾ ಆಗ್ತಾ ಕೋಟು, ಪ್ಯಾಂಟು, ಸೂಟು, ಟ್ರೌಸರ್ಸ್ ಎಲ್ಲ ಹಾಕೋತಾ ಇರ್ತೀವಿ ಅಲ್ವಾ ಫ್ಯಾಷನ್ಗೆ. ಅದೇ ರೀತಿ ಪೆಂಡುಲಮ್ ಕೂಡ ಅಷ್ಟೇ. ಪ್ರಾರಂಭದಲ್ಲಿ ಕಲಿಯುವಾಗ ಬರೀ ಒಂದು ದಾರ ಮತ್ತು ಒಂದು ತೂಕದ ಗುಂಡಿನಿಂದ ಪ್ರಾರಂಭ ಮಾಡ್ತೀವಿ. ಕ್ರಮೇಣ ಕ್ರಮೇಣ ಅದರಲ್ಲಿ ಒಂದು ನಮಗೆ ಸಿದ್ಧಿಯನ್ನು ಪಡೆದ ಕ್ಷಣ ನಮಗೇನಾಗುತ್ತೆ ಗೊತ್ತಾ? ಓ, ಚಿನ್ನದಿಟ್ಕೊಳ್ಳೋಣ, ಬೆಳ್ಳಿದಿಟ್ಕೊಳ್ಳೋಣ. ಈಗ ನನ್ನ ಒಂದು ಭಂಡಾರದಲ್ಲಿ ಅರವತ್ತೆರಡಕ್ಕೂ ಮಿಕ್ಕಿ ಬೇರೆ ಬೇರೆ ಪೆಂಡುಲಮ್ಗಳನ್ನು ಇಟ್ಕೊಂಡಿದ್ದೀನಿ. ಹಾಗಾಗಿ ಅಲ್ಲಿ ಹೆಚ್ಚು ಕಡಿಮೆ ಅಂತ ಏನಿಲ್ಲ, ಎಲ್ಲದರ ಕಾರ್ಯಕ್ಷಮತೆಯು ಕೂಡ ಒಂದೇ. ಈಗೇನಾಗಿದೆ ಮಾಡ್ರನ್ ಲೈಫಲ್ಲಿ, ಯಾವುದೇ ಒಂದು ಪ್ರವಚನ ಕೇಳಬಹುದು, ನಮ್ಮ ಮಾತುಗಳನ್ನು ಕೇಳ್ಬೋದು. ಪ್ರತಿಯೊಬ್ಬರು ಕೇಳೋದೇನಪ್ಪ ಅಂತಂದರೆ, ಆಯ್ತಪ್ಪ ಇದೊಂದೇನೋ ಹೇಳ್ತಾ ಇದ್ದಾರೆ ಕೇಳೋಣ, ಏನಿದರಿಂದ ಲಾಭ ಇದೆಯಾ ಅಂತ. ಇದನ್ನು ಕೊನೆಯವರೆಗೂ ಕೇಳ್ತಾ ಬನ್ನಿ, ನಿಮ್ಗೆ ಆಶ್ಚರ್ಯ ಆಗುತ್ತೆ. ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ವಿಷಯಗಳು ನಿಮ್ಮ ಮಡಲಿಗೆ ಬೀಳುತ್ತೆ ಅಂತ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. Colour T V colourful content ಮಾಡ್ತಾ ಇರೋದು ಸುಮ್ಮನೆ ಸಮಯ ಕಾಲಕ್ಷೇಪಣೆಗೆ ಅಲ್ಲ. ಇಂತಹ ಒಂದು ಅದ್ಭುತವಾದ ವಿದ್ಯೆಯನ್ನು ನಿಮಗೆ ನಮ್ಮ ಮುಖಾಂತರ ಧಾರೆ ಎರೆದು ಕೊಡ್ತಾ ಇದ್ದಾರೆ. ಎಷ್ಟೋ ಸತಿ ಇದನ್ನು ಕಲಿಯೋದಕ್ಕೆ ಕಷ್ಟ, ನಿಮಗೆ ಹೇಳ್ಕೊಡೋರು ಕಡಿಮೆ ಆಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪುರಾತನ ವಿದ್ಯೆಯನ್ನು ಇಷ್ಟು ಸುಲಭವಾಗಿ ನಿಮ್ಮ ಮನೆ ಬಾಗಿಲಿಗೆ ನಿಮಗೆ ಬೇಕು ಅಂದಾಗ ಯೂಟ್ಯೂಬನ್ನು ಆನ್ ಮಾಡಿಕೊಂಡು ಕೇಳುವಂತಹ ಸೌಲಭ್ಯವನ್ನು ಮಾಡಿಕೊಟ್ಟಿರುವಂತಹ COLORFUL CONTENT ಅವ್ರಿಗೆ ಧನ್ಯವಾದಗಳನ್ನು ಹೇಳಿ ನಾನು ಮುಂದಿನ ವಿಷಯಗಳನ್ನು ಹೋಗ್ತಾ ಹೋಗ್ತೀನಿ. ಪೆಂಡುಲಮ್ ಒಂದು ಯಾಂತ್ರಿಕ ಅಂತ ನಿಮ್ಗೆ ಹೇಳಿದೆ. ಒಂದು ಸರಪಳಿ ಮತ್ತು ಒಂದು ಲೋಹದ ಗುಂಡು ಇದ್ದರೆ ಸಾಕು. ಅದರ ತುದಿ ಚೂಪಾಗಿರಬೇಕು. ಕಾರಣ ಮುಂದೆ ಹೇಳ್ತಾ ಹೋಗ್ತೀನಿ, ಯಾತಕ್ಕೆ ಚೂಪಾಗಿದ್ದರೆ ಏನು ಲಾಭ ಅಂತ. ಇದರಲ್ಲಿ ಏನಂತಂದರೆ ಅಭ್ಯಾಸಗಾರ ಮತ್ತು ಕೇಳುಗ ಇಬ್ಬರು ಇರ್ತಾರೆ. ಇವ ನೀವೆಲ್ಲ ಕೇಳುಗರು, ನಿಮಗೆ ಏನೇನೋ ಪ್ರಶ್ನೆ ಇರುತ್ತೆ, ಇದಕ್ಕೆ ಕೇಳ್ಬೋದು. ಏನೇನು ಪ್ರಶ್ನೆ ಕೇಳಬಹುದು ಅಂತ ನೋಡಿ. ಮಾಡ್ರನ್ ಡಾಕ್ಟರ್ ಹತ್ರ ಹೋದಾಗ, ಒಬ್ಬ ಹಾರ್ಟ್ ಸರ್ಜನ್ ಹತ್ರ ಹೋದಾಗ ಹೃದಯ ಬಗ್ಗೆ ಮಾತ್ರ ಕೇಳಬೇಕು, ಹೌದಲ್ವಾ? ಅದೇ ಒಬ್ಬ ಕಿಡ್ನಿ ಸ್ಪೆಷಲಿಸ್ಟ್ ಹತ್ರ ಹೋದಾಗ ಅದ್ರ ಬಗ್ಗೆ ಮಾತ್ರ ಕೇಳ್ತೀರಾ. ಇ ಎನ್ ಟಿ ಹತ್ರ ಹೋದಾಗ ಮೂಗು ಕಿವಿ ಬಾಯಿ ಮಾತ್ರ ಕೇಳ್ತೀರಾ. ಆದರೆ ಸ್ನೇಹಿತರೆ, ಈ ಒಂದು ಪೆಂಡುಲಮಲ್ಲಿ ಆ ಥರ ಒಂದು ರಿಸ್ಟ್ರಿಕ್ಷನ್ಸೇ ಇಲ್ಲ, ಅಡೆತಡೆಗಳೇ ಇಲ್ಲ. ಕೋಲ್ಡ್ ಟು ಕ್ಯಾನ್ಸರ್, ಯಾವುದೇ ಆರೋಗ್ಯದ ವಿಷಯವನ್ನು ಕೂಡ ನಾವಿಲ್ಲಿ ಪ್ರಶ್ನೆ ಮಾಡ್ಬೋದು. ಯಾವುದೇ ಪ್ರಾಪರ್ಟಿ ಬಗ್ಗೆ ಇರ್ಬೋದು, ಯಾವುದೇ ಲವ್ ಅಫೇರ್ಸ್ ಬಗ್ಗೆ ಇರ್ಬೋದು, ಯಾವುದೇ ಸಾವು ನೋವುಗಳ ಬಗ್ಗೆ ಇರ್ಬೋದು, ಲಿಮಿಟೇ ಇಲ್ಲ ಇಲ್ಲಿ. ಪ್ರತಿಯೊಂದು ಆಗು ಹೋಗುಗಳನ್ನು ಕೂಡ ನಾವು ಪ್ರಶ್ನೆಯನ್ನು ಹಾಕುವ ಮುಖಾಂತರ ಈ ಒಂದು ಪೆಂಡುಲಮಲ್ಲಿ ಉತ್ತರವನ್ನು ಪಡೆಯಬಹುದು. ಆಶ್ಚರ್ಯ ಆಗುತ್ತೆ ಅಲ್ವಾ ನಿಮಗೆ? ಹೌದಾ, ಎಲ್ಲನೂ ವರ್ಕ್ ಆಗುತ್ತಾ ಅಂತ. ಖಂಡಿತ. ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ. ನಿಮಗೊಂದು ಮೂವತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಒಂದು ಚಿನ್ನದ ವೀಣೆಯನ್ನು ನಿಮಗೆ ಪ್ರೆಸೆಂಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ನೀವೇನು ಮಾಡ್ತೀರಾ? ನಾನು ನಿಮ್ಗೆ ಕೊಟ್ಬಿಟ್ಟು ಒಂದು ಕಲಹರಿ ರಾಗವನ್ನು ನುಡಿಸು ಅಂತ ಕೇಳ್ತೀನಿ. ನಿಮ್ಮ ಕೈಲಿ ಸಾಧ್ಯನಾ? ಇಲ್ಲ. ಯಾಕಂದರೆ ಅದಕ್ಕೆ ಒಂದು ತಯಾರಿ ಆಗಬೇಕು. ಹಾಗೇನೇ ಎಲ್ಲ ವಿದ್ಯೆಗಳು ಕೂಡ ಅಷ್ಟೇ. ಪೆಂಡಲಮ್ ದಾರ ಇಟ್ಕೊಂಡ್ಬಿಟ್ಟು ನೀವು ಪ್ರಶ್ನೆ ಕೇಳಿದ ತಕ್ಷಣವೇ ನಿಮ್ಗೆ ಉತ್ತರ ಸಿಗ್ಬಿಡಲ್ಲ. ಕೆಲವು ದಿನಗಳ ಕಾಲ, ವರ್ಷಾನುಗಟ್ಟಲೆ ಬೇಕಿಲ್ಲ, ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅಭ್ಯಾಸ ಮಾಡಿದಾಗ ನಿಖರವಾದ ಪರ್ಫೆಕ್ಟ್ ಉತ್ತರಗಳು ನಿಮಗೆ ಸಿಗ್ತಾ ಹೋಗ್ತಿರುತ್ತೆ. ಅಷ್ಟೇ ಅಲ್ಲ, ನಿಮ್ಗೆ ಯಾವ ಗುರುಗಳು ಕೂಡ ಬೇಕಾಗಿಲ್ಲ. ಮನೆಯಲ್ಲೇ ಕೂತ್ಕೊಂಡು ನೀವು ಇರುವಂತಹ ಜಾಗದಲ್ಲೇ ಇಡೀ ಪ್ರಪಂಚವನ್ನು ಆವಾಹನೆ ಮಾಡಿಕೊಂಡು ನಿಮಗೆ ಬೇಕಾದ ಸುಖ ಸಂತೋಷಗಳನ್ನು ಪಡೆಯೋದರಲ್ಲಿ ಈ ಪೆಂಡುಲಮ್ ಅದ್ವಿತೀಯ ಸಾಧನೆಯನ್ನು ಮಾಡುತ್ತೆ. ಅದಕ್ಕೆ ನಾನು ಕೊಟ್ಟಿರುವಂಥ ಹೆಸರು ಪೆಂಡುಲಮ್ ಒಂದು ಮಾಯಾದೀಪ. ಹೇಳ್ಬೋದು, ನೀವೇನೋ ಒಂದು ಇಪ್ಪತ್ತು ನಿಮಿಷ ಹೇಳ್ಬಿಟ್ಟು ಹೊರಟೋಗ್ತೀರಾ, ನಮಗೆ ಫರ್ದರ್ ಡೀಟೇಲ್ಸ್ ಅದಕ್ಕೆ ಬೇಕಾದರೆ ಏನು ಮಾಡಬೇಕು? ಏನು ಕಷ್ಟಪಡಬೇಡಿ. ನಿಮ್ಮ ಊರುಗಳಲ್ಲಿರುವಂತಹ ಸ್ವಪ್ನ ಬುಕ್ ಸ್ಟಾಲ್ಗಳಲ್ಲಿ ಹೋಗಿ ಪೆಂಡುಲಮ್ ಒಂದು ಮಾಯಾದೀಪ ರಿಟರ್ನ್ ಬೈ ಆಥರ್ ನಾಗೇಶ್ ನೀವು ಕೊಡಿ, ಖಂಡಿತ ನಿಮಗೆ ಬುಕ್ ಸಿಗುತ್ತೆ. ಎಲ್ಲ ಸ್ವಪ್ನ ಬುಕ್ ಸ್ಟಾಲ್ಗಳಲ್ಲೂ ಕೂಡ ಈ ಒಂದು ಪುಸ್ತಕ ಸಿಗ್ತಾ ಇದೆ. ಅದರಲ್ಲಿ ಪೆಂಡಲಮ್ಗೆ ಬೇಕಾದಂತಹ ಸವಿವರ ಉದಾಹರಣೆಯೊಂದಿಗೆ, ಸಾಪೇಕ್ಷತೆಯೊಂದಿಗೆ ಎಲ್ಲವನ್ನು ಕೂಡ ನಾನು ಕೊಟ್ಟಿದ್ದೀನಿ. ಅದು ನಿಮ್ಮ ಅನುಕೂಲಕ್ಕೆ ಬರುತ್ತೆ ಬಂಧುಗಳೇ. ಹಾಗಾದರೆ ಇವತ್ತಿನ ಕಾರ್ಯಕ್ರಮ ಏನು ಅಂತಂದರೆ, ಇದರ ಬಗ್ಗೆ ಒಂದು ಕಿರು ಪರಿಚಯ ಅಷ್ಟೇ ನಿಮಗೆ. ಅದರ ಬಗ್ಗೆ ಒಂದು ಅವೇರ್ನೆಸ್, ಇಂಥದ್ದೊಂದು ಇದೆಯಾ, ಇಂಥದ್ದನ್ನು ಉಪಯೋಗ ಮಾಡಿದ್ರೆ ನಮಗೆ ಲಾಭ ಆಗುತ್ತಾ ಅಂತ ತಿಳ್ಕೊಳ್ಳೋಕ್ಕೋಸ್ಕರನೇ ಕಲರ್ಫುಲ್ ಕಂಟೆಂಟ್ನವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆಯಿತು, ಪೆಂಡಲಮ್ ತಿಳ್ಕೊಂಡ್ರೆ ದಾರ ಒಂದು ತೂಕದ ಗುಂಡು, ಇದೊಂದು ಮೆಕ್ಯಾನಿಸಮ್. ಹಾಗಾದ್ರೆ ಇದರಲ್ಲಿ ಏನು ಮಾಡ್ಬೋದು? ಅಭ್ಯಾಸಗಾರ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾನೆ. ಅಂದರೆ ಇವಾಗ ನಾನು ನಿಮ್ಗೆ ಏನೋ ಒಂದು ಪ್ರಶ್ನೆ ಇರುತ್ತೆ, ನನಗೆ ಮದುವೆ ಆಗುತ್ತಾ ಆಗುತ್ತೋ ಇಲ್ವೋ ಅಂತ ನಾವು ಆಡು ಭಾಷೆಯಲ್ಲಿ ಕೇಳ್ತೀವಿ. ಆದರೆ ಪೆಂಡಲಮ್ ಉಪಯೋಗಿಸುವಾಗ ಆಗುತ್ತೋ ಇಲ್ವೋ ಅಂತ ಕೇಳೋಲ್ಲ, ಆಗತ್ತಾ ಒಂದು ಪ್ರಶ್ನೆ, ಅಥವಾ ಮದುವೆ ಆಗಲ್ವಾ ಒಂದು ಪ್ರಶ್ನೆ. ಹೀಗೆ ನಿಖರವಾಗಿ ಆನ್ಸರ್ ಟು the point ಅಂತ ಹೇಳ್ತೀವಲ್ಲ ಕಂಪ್ಯೂಟರ್ಲಿ, ಆ ರೀತಿ ಕೇಳಿದಾಗ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ದೊರೆಯುತ್ತೆ ಬಂಧುಗಳೇ. ಹಾಗಾದರೆ ಇದನ್ನು ಚಲನೆಗಳನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು ನೋಡಿ. ನಿಮ್ಮ ಕೈಗೆ ಒಂದು ಪೆಂಡಲಮ್ಮ ಕೊಟ್ಟಿರ್ತೀನಿ. ಫಸ್ಟ್ ಕೇಳ್ತೀರಾ, ಹೌದು, how it work. ಯಾಕಂದರೆ ನಾವು ಮಾಡ್ರನ್ ಟೆಕ್ನಾಲಜಿ ಕಲ್ತಿರೋರು, I T B ಟಿಗೆ ಹೋಗೋಂಥವ್ರು, ಅವ್ರಿಗೆ ಯಾವುದು ಕೂಡ ಒಂದು ಎಕ್ಸಾಂಪಲ್ ಆಗಲಿ ಅಥವಾ ಒಂದು ಥಿಯರಿ ಇಲ್ಲದರೆ ಯಾವುದನ್ನು ನಂಬೋದಿಲ್ಲ. ಕಾಲ ಹೇಗಾಗಿದೆ ಅಂದರೆ ನಮ್ಮ ಕಣ್ಣು ಮುಂದೆನೇ ಒಬ್ಬ ಪ್ರಾಣ ಬಿಟ್ಟರೂ ಕೂಡ ನಾವು ನಂಬೋದಿಲ್ಲ. ನಮಗೆ ಗೌರ್ಮೆಂಟ್ ಆಫೀಸರ್ ಬಂದು ಬಾಡಿಗೆ ಪೋಸ್ಟ್ಮಾರ್ಟಮ್ ಮಾಡಿ ಸರ್ಟಿಫೈ ಮಾಡಿ ಅವನು ಸತ್ತಿದ್ದಾನೆ ಅಂತಂತ ಹೇಳಿದ್ರೆ ಮಾತ್ರ ನಂಬುವಂತಹ ಕಾಲ ಈ ಕಲಿಗಾಲ ಬಂಧುಗಳೇ. ಹಾಗಾಗಿ ನಿಮಗೋಸ್ಕರನೇ ಹೇಳ್ತಾ ಇದ್ದೀನಿ, ಹೇಗೆ ಕಂಪ್ಯೂಟರ್ನಲ್ಲಿ ಈ ಸಂಖ್ಯಾಶಾಸ್ತ್ರ ಝೀರೋ, ಶೂನ್ಯ ಮತ್ತು ಒಂದು ಉಪಯೋಗಿಸಿ ಮಾಡ್ತಾರೋ ಅದೇ ರೀತಿ ಈ ಪೆಂಡುಲಮ್ ಕೂಡ ತನ್ನ ಚಲನೆಯಲ್ಲಿ ತನ್ನ ಉತ್ತರವನ್ನು ನಮಗೆ ತೋರಿಸ್ಕೊಡ್ತಾ ಹೋಗುತ್ತೆ. ಈ ಪೆಂಡುಲಮ್ ಇದೆಯಲ್ಲ, ಇದನ್ನು ಬಲಗಡೆ ಹೀಗೆ ತಿರುಗ್ತಾ ಇದೆ ಅಂತಂತಂದಾಗ ಪಾಸಿಟಿವ್ ಡೈರೆಕ್ಷನ್, ಧನಾತ್ಮಕ. ಹಾಗೆ ಎಡಭಾಗದಲ್ಲಿ ತಿರುಗಿದಾಗ ಋಣಾತ್ಮಕ, ನೆಗೆಟಿವ್ ಡೈರೆಕ್ಷನ್. ಅಥವಾ ಫ್ರಂಟ್ ಆ್ಯಂಡ್ ಬ್ಯಾಕ್, ಹಿಂದೆ ಮುಂದೆ ಚಲಿಸಿದಾಗ ಶೇಕಡ ಐವತ್ತು ಐವತ್ತು. ಹೀಗೆ ಸೂಕ್ಷ್ಮವಾಗಿ ಕೆಲವೊಂದು ಮಾತ್ರ ನಮ್ಗೆ ಹೇಳ್ಕೊಡ್ತೀನಿ. ಒಂದು ಬಲಗಡೆ ತಿರುಗೋದು, ಒಂದು ಎಡಗಡೆ ತಿರುಗಿದ್ರೆ ನೋ ಅಂತ, ಹೀಗೆ ಹಿಂದೆ ಮುಂದೆ ತಿರುಗಾಡ್ತಾರ ಫಿಫ್ಟಿ ಫಿಫ್ಟಿ ಪರ್ಸೆಂಟ್. ಹೀಗೆ ಅದರ ಒಂದು ಮೂಮೆಂಟ್, ಚಲನೆಯನ್ನು ನೋಡಿಕೊಂಡು ನಮ್ಮ ಉತ್ತರಕ್ಕೆ, ನಮ್ಮ ಪ್ರಶ್ನೆಗೆ ಉತ್ತರವನ್ನು ನಾವು ಕಂಡುಹಿಡ್ಕೋಬೋದು. ಒಂದು ಪ್ರಶ್ನೆ ನೀವು ಕೇಳ್ಬೋದು, ಏನೋ ಒಂದು ದಾರ ಹಿಡ್ಕೊಂಡ್ಬಿಟ್ಟು ಒಂದು ಪೆಂಡಲ ಮೂವ್ ಆಗಿಬಿಡುತ್ತೆ, ನೀವೇ ಕೈಯಲ್ಲಿ ಮೂವ್ ಮಾಡ್ಬೋದು. ಖಂಡಿತ ಇಲ್ಲ. ಯಾಕೆ ನಾವಾಗೆ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ಮೋಸನ ಒಂದು ವ್ಯಕ್ತಿಗೆ ಒಂದು ಸಲ ಮಾಡಬಹುದು, ಪದೇ ಪದೇ ಮಾಡೋಕ್ಕೆ ಆಗೋದಿಲ್ಲ. ಆದರೆ ಇದು ಸೈಂಟಿಫಿಕ್ ಆಧಾರದ ಮೇಲೆ ನಡೆಯುತ್ತೆ ಬಂಧುಗಳೇ. ನೀವು ಕೇಳ್ಬೋದು, ಸೈಂಟಿಫಿಕ್ ಅಂತಕ್ಕೆ ಪ್ರೂಫ್ ಏನು? ಅದಕ್ಕೆ ನಾನು ನಿಮ್ಮನ್ನು ಕೇಳ್ತೀನಿ, ಸೈಂಟಿಫಿಕ್ ಅಂದರೆ ಏನು? ಸೈಂಟಿಫಿಕ್ ಅಂದರೆ ಯಾವುದೇ ಒಂದು ಪ್ರಯೋಗ ರಿಸಲ್ಟ್ ಬರ್ತಾ ಇರಬೇಕು, ಹೌದಲ್ವಾ? ಅಷ್ಟೇ ಅಲ್ಲ, ಯಾವುದೇ ಒಂದು ಪ್ರಯೋಗ ಮಾಡಿದಾಗ ಹತ್ತು ಜನಕ್ಕೆ ಅದನ್ನು ನಾವು ಪಾಠ ಹೇಳ್ಕೊಡೋ ಹಾಗಿರಬೇಕು. ನಂತರ ಅದಕ್ಕೆ ಪದೇ ಪದೇ ಒಂದು ಸತಿ ಅಲ್ಲ ನೂರು ಸತಿ ಮಾಡಿದ್ರೂ ಕೂಡ ಅದು ತನ್ನ ಪ ಫಲಿತಾಂಶವನ್ನು ತೋರಿಸ್ಬೇಕು. ಹೀಗೆ ಎಲ್ಲ ಕಂಡೀಷನ್ಗಳು ಸ್ಯಾಟಿಸ್ಫೈ ಆದಾಗ ಮಾತ್ರ ಅದನ್ನು ಒಂದು ವೈಜ್ಞಾನಿಕವಾಗಿದೆ ಅಂತ ನಾವು ಹೇಳ್ತೀವಿ. ಪೆಂಡುಲಮ್ ಕೂಡ ಆ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗಿದೆ. ಯಾಕಂದರೆ ಇವತ್ತಿಂದಲ್ಲ, ಇದು ಸಾವಿರಾರು ವರ್ಷಗಳಿಂದ, ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥದ್ದು, ಶತಶತಮಾನಗಳಿಂದ ಇದ್ದಂತಹ ವಿದ್ಯೆ ಈಗ ಕೆಲವು ಕಡೆ ಅದು ಫೇಡ್ ಔಟ್ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಅದನ್ನು ತಿರ್ಗಾ ಮತ್ತೆ ಉಪಯೋಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾವು ಮಾಡ್ತಾ ಇರೋದು ಬಂಧುಗಳೇ. ಆಯಿತು, ಹಾಗಾದರೆ ಚಲನೆಯನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಒಂದು ವೃತ್ತಾಕಾರದ ಚಲನೆ, ಎಡಬಲ ಅಥವಾ ಹಿಂದೆ ಮುಂದೆ ತಯಾರಿ. ಇದಕ್ಕೇನು ಬಲಗಡೆ ತಿರುಗಿದಾಗ ಹೌದು ಅಂತ ಒಂದು ಅರ್ಥ, ಎಡಗಡೆಗೆ ತಿರುಗಿದಾಗ ಇಲ್ಲ ಅಂತ ಅರ್ಥ. ಹೀಗೆ ಹಿಂದೆ ಮುಂದೆ ತಿರುಗಿದಾಗ ಬಹುಶಃ ಇದ್ದರೂ ಇರಬಹುದೇನೋ ಅನ್ನೋ ಒಂದು ಅರ್ಥ. ಸುಮ್ಮನೆ ನಿಂತು ಬಿಟ್ಟಾಗ ಶಾಂತ, ಸ್ಟಿಲ್ ಅಂತ ಹೇಳ್ತೀವಲ್ಲ, ಶಾಂತವಾಗಿರೋದ್ರೆ ಏನು ಉತ್ತರ ಕೊಡೋದಿಲ್ಲ, ಈಗ ಈ ಪ್ರಶ್ನೆಗೆ ಉತ್ತರವಿಲ್ಲ ಅಂತ ಬರುತ್ತೆ. ಹಾಗೆ ಕಾನ್ಸಂಟ್ರೇಷನ್ ಅಂತ ಹೇಳ್ತೀವಿ. ಮನಸ್ಸನ್ನು ಅದರ ಕಡೆ ಗಮನ ಕೊಟ್ಟು ಕೇಳ್ಬೋದು. ಕೇಂದ್ರೀಕೃತ ಮನಸ್ಸು ಅಂತಂದರೆ ಏನು? ಕೆಲವರಿಗೆ ಎಲ್ಲದರಲ್ಲೂ ಡೌಟ್ಗಳು ಬರುತ್ತೆ. ಹಾಗಾಗಿ ಪ್ರತಿಯೊಂದು ಪದಗಳನ್ನು ಕೂಡ ನಿಮಗೆ ವಿವರ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಕೇಂದ್ರೀಕೃತ ಅಂದರೆ ಒಂದು ವಿಷಯದ ಕಡೆಗೆ ಮನಸ್ಸನ್ನು ಕೇಂದ್ರೀಕರಿಸೋದು. ಅದಕ್ಕೆ ಉದಾಹರಣೆ ಹೇಳೋಣ. ಒಬ್ಬ ಸೈನಿಕ ಇರ್ತಾನೆ, ಅವನಿಗೆ ನಾವು ತೆಂಗಿನ ಮರಕ್ಕೆ ಆ ತೆಂಗಿನಕಾಯಿ ಇರುತ್ತಲ್ಲ, ಆ ತೊಟ್ಟಿಗೆ ಬಾಣವನ್ನು ಬಿಡು ಅಂತ ಹೇಳ್ತೀವಿ. ಅವನು ಗುರಿ ಇಟ್ಟು ಬಾಣ ಬಿಡುವಾಗ ಆ ಒಂದು ಟೀಚರ್ ಹೇಳ್ಕೊಡ್ತಾರೆ ಅವನ್ನ, ನಿಂಗೆ ಏನು ಕಾಣಿಸ್ತಾ ಇದೆ? ಓ, ಇಡೀ ಮರವೇ ಕಾಣಿಸ್ತಾ ಇದೆ. ಸೊ ಅವನ ಗುರಿ ಸರಿ ಇಲ್ಲ. ಇನ್ನೊಬ್ಬನ ಕೇಳಿದಾಗ ಆ ಒಂದು ಮರದ ಮೇಲ್ಭಾಗ, ಆ ಒಂದು ಅದರದ್ದು ಇರುತ್ತಲ್ಲ ಗರಿಗಳು ಕಾಣಿಸ್ತಾ ಇದೆ, ಅದೂ ಇಲ್ಲ. ಅರ್ಜುನನಂತಹ ಒಬ್ಬ ವೀರ ಹೇಳ್ತಾನೆ, ಗುರುಗಳೇ ನನಗೆ ಇನ್ನೇನು ಕಾಣಿಸ್ತಾ ಇಲ್ಲ, ಆ ಒಂದು ಎಳನೀರು ಎಳನೀರಿನ ತೊಟ್ಟು ಮಾತ್ರ ಕಾಣಿಸ್ತಾ ಇದೆ, ಆ ಹೊಡೆಯಲ್ಲಿಗೆ ಗುರಿ ಅಂತ ಹೇಳ್ತಾರೆ. ಅಂದರೆ ನಾವು ಯಾವುದೇ ಕೆಲಸವನ್ನು ಮಾಡುವಾಗ ಕೇಂದ್ರೀಕೃತ ಮನಸ್ಸಿಂದ ಮಾಡಿದಾಗ ಅದು ಯಾವುದೇ ಇರ್ಬೋದು, ಪೆಂಡಲಮ್ ಒಂದೇ ಅಲ್ಲ, ಒಂದು ವೀಣೆ ನುಡಿಸೋದಿರ್ಬೋದು, ಫ್ಲೂಟ್ ನುಡಿಸೋದಿರ್ಬೋದು, ಡ್ರಾಯಿಂಗ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಕೇಂದ್ರೀಕೃತ ಮನಸ್ಸಿಂದ ಮಾಡಿದಾಗ ಫಲಿತಾಂಶ ನೂರಕ್ಕೆ ನೂರು ಸ್ನೇಹಿತರೆ. ಹಾಗಾಗಿ ಈ ಪೆಂಡಲಮ್ಮಲ್ಲಿ ಕೂಡ ಆ ಒಂದು ನಿಯಮ ಅನ್ವಯ ಆಗತ್ತೆ. ಸೊ ಕೈನಲ್ಲಿ ಪೆಂಡಲಮ್ ಇಟ್ಕೊಂಡಿರ್ತೀರ, ಆ ಒಂದು ದಾರ ಇರುತ್ತೆ, ಅದೊಂದು ಪೆಂಡಲಮ್ ಇರುತ್ತೆ. ಅದಕ್ಕೆ ಶಾಸ್ತ್ರೀಯವಾಗಿ ಹೋದಾಗ ಆ ಪೆಂಡಲಮ್ ಎತ್ತರ ಇದೆಯಲ್ಲ, ಹೀಗೆ ಉತ್ತರ ಕೆಲವು ಮನುಷ್ಯನ ಹೈಟ್ಗೂ ಕೂಡ ಈ ದಾರದ ಎತ್ತರಕ್ಕೂ ಕೂಡ ಅವಿನಾಭಾವ ಸಂಬಂಧವಿದೆ. ತುಂಬ ಉದ್ದ ಇರ್ತಾರೆ, ಆವಾಗ ತುಂಬ ದಾರ ಉದ್ದದಿಟ್ಕೊಂಡಾಗ ಅದು ಚಲನೆ ಅದಾಗೆ ಆಗಬೇಕು, ನಾವು ಮಾಡಬಾರ್ದು. ಇನ್ನು ಕೆಲವರು ಕುಳ್ಳು ಇರ್ತಾರೆ, ಅಂಥವ್ರಿಗೆ ಅದನ್ನು ಕೆಲವು ಬೇರೆ ಬೇರೆ ಅಂತರದಲ್ಲಿ ನಾವು ಚೆಕ್ ಮಾಡಿದಾಗ ಅದು ಮೂಮೆಂಟ್ ಕಾಣಿಸ್ತಾ ಹೋಗುತ್ತೆ. ಹೀಗೆ ಅದನ್ನು ಮಾಡೋದಕ್ಕೆ ಟ್ಯೂನಿಂಗ್ ಅಂತ ಹೇಳ್ತೀವಿ. ಆ ದಾರದ ಅಂತರವನ್ನು ಎಲ್ಲಿ ಹಿಡ್ಕೋಬೇಕು ಅಂತ ನಾವು ಮಾಡ್ತೀವಲ್ಲ, ಅದಕ್ಕೆ ಟ್ಯೂನಿಂಗ್. ದಾರವನ್ನು ಟ್ಯೂನ್ ಮಾಡ್ಕೊಂಡಿದ್ದೀರಾ, ಚೂಪಾದ ಒಂದು ಪೆಂಡಲಮ್ಮನ್ನು ಅದಕ್ಕೆ ನೇತಾಕಿದ್ದೀರಾ. ಅಯ್ಯೋ, ನೆಕ್ಸ್ಟ್ ಏನು ಮಾಡಬೇಕು? ಪ್ರಶ್ನೆಗಳನ್ನು ಕೇಳಬೇಕು. ನಿಮ್ಗೆ ಗೊತ್ತಿಲ್ಲ, ಹೌದು ನಾನು ಏನು ಪ್ರಶ್ನೆ ಕೇಳಬೇಕು, ಅದೇನು ಹೇಳುತ್ತೆ, ಬನ್ನಿ ನೋಡೋಣ ಮುಂದೆ. ಇದು ಒಂದು ರೀತಿಯ ಪವಾಡ ಅಂತ ಕೂಡ ನಾವು ಹೇಳ್ಬೋದು. ಇದರಲ್ಲಿ ಯಾವುದೇ ಸಂಶಯ ಅಥವಾ ಅನೈತಿಕತೆ ಇಲ್ಲ, ಇದರಲ್ಲಿ ಮೋಸ ಗೀಸ ಏನಿಲ್ಲ. ಇದರಲ್ಲಿ ಐತಿಹಾಸಿಕವಾಗಿ ಶ್ರೀಮಂತವಾಗಿದ್ದರೂ ಕೂಡ ವೈಜ್ಞಾನಿಕವಾಗಿ ಇದನ್ನು ಯಾರೂ ರೆಕಗ್ನೈಸ್ ಮಾಡಿಲ್ಲದೇ ಇರೋದ್ರಿಂದ ಜನಕ್ಕೆ ಏನಾಗ್ಬಿಡುತ್ತೆ ಅಂದರೆ ಫಿಫ್ಟಿ ಫಿಫ್ಟಿ, ನಂಬುವಂಥವ್ರು ನಂಬ್ತಾರೆ, ನಂಬದೇ ಇದ್ದವ್ರು ನಂಬಲ್ಲ. ಕಾರಣ ನಿಮಗೆಲ್ಲ ಗೊತ್ತಾಗಿದೆ, ಎಷ್ಟೋ ವಿಷಯಗಳು ವೈಜ್ಞಾನಿಕವಾಗಿ ಆಗಬೇಕಾಗಿದ್ದರೆ ತುಂಬ ಲಾಬಿಗಳು ಬೇಕು, ಆಮೇಲೆ ದುಡ್ಡು ಕಾಸು ಅದೆಲ್ಲ ವ್ಯವಹಾರಗಳಿರುತ್ತೆ. ಹಾಗಾಗಿ ಇವತ್ತು ಏನಾಗಿದೆ, ಎಷ್ಟೋ ವೈಚಾರಿಕತೆಗಳು ನಮ್ಮ ಒಂದು ಇದು ಸ್ಥಳವನ್ನು ಬಿಟ್ಕೊಡ್ತಾ ಹೋಗ್ತಾ ಇವೆ. ಗೊತ್ತಿದೆ ಎಷ್ಟೋ ಜನಕ್ಕೆ ಸುಲಭವಾಗಿ ದುಡ್ಡು ಕಾಸು ಖರ್ಚಿಲ್ದೇ ಕೇವಲ ಇದರಲ್ಲೇ ವಾಟರ್ ರಿಸೋರ್ಸ್ಗಳನ್ನು, ನೀರಿನ ಸೆಲೆಗಳನ್ನು, ಚಿನ್ನದ ಅದುರುಗಳಿರುವಂತಹ ಜಾಗವನ್ನು ಪತ್ತೆ ಮಾಡ್ಬೋದು ಬಂಧುಗಳೇ.
ನಾನು ಕಲಿಯೋ ಟೈಮಲ್ಲಿ ನಮಗೊಂದು ಆಶ್ಚರ್ಯ ಆಯಿತು. ಯಾವುದೋ ಒಂದು ವ್ಯಕ್ತಿಯ ದೇಹದಲ್ಲಿ ವೆರಿಕೋಸ್ ವೈನ್ ತೊಂದರೆ ಆಯಿತು. ನಿಮಗೆ ಗೊತ್ತಿದೆ, ಕನ್ನಡದಲ್ಲಿ ಅದಕ್ಕೆ ಹಸಿರು ಅಂಬು ಅಂತ ಹೇಳ್ತಾರೆ. ಕಾಲಿನಲ್ಲಿ ನರಗಳಲ್ಲಿ ರಕ್ತ ಸಂಚಾರ ವ್ಯತ್ಯಾಸ ಆದಾಗ ನರಗಳು ಉಬ್ಬಿ ಹಸಿರು ಬಣ್ಣ ಕಾಣಿಸ್ತಾ ಇರುತ್ತೆ, ಸಾಕಷ್ಟು ನೋವು ಬರ್ತಿರುತ್ತೆ. ಅದಕ್ಕೆ ವೆರಿಕೋಸ್ ವೈನ್ ಅಂತ ಹೇಳ್ತಾರೆ. ಇವತ್ತು ಮಾಡರ್ನ್ ಟೆಕ್ನಾಲಜಿನಲ್ಲಿ ವೈಜ್ಞಾನಿಕವಾಗಿ ಅಭಿವೃದ್ಧಿ ಪಡ್ತಾ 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 ಅದನ್ನು ಎಲೆಕ್ಟ್ರಾನಿಕ್ ರೇಸ್ಗಳನ್ನು ಬಿಟ್ಟು, ಕಿರಣಗಳನ್ನು ಬಿಟ್ಟು ಪತ್ತೆ ಹಚ್ಚುವಂತಹ ಒಂದು ಮಾಡರ್ನ್ ಬಂದಿದೆ. ಇರಲಿ, ಅದು ಬೇಕು. ಯಾಕಂದರೆ ಮನುಷ್ಯ ಬೆಳವಣಿಗೆ ಆಗ್ತಾ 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 ಹೊಸ ಹೊಸ ಆಯಾಮಗಳನ್ನು ಅವನು ಕಂಡುಹಿಡಿದು ಅದನ್ನು ಅನ್ವೇಷಣೆಗಳನ್ನು ಮಾಡಿ ಅದರಿಂದ ಫಲಿತಾಂಶಗಳನ್ನು ಕಂಡುಹಿಡ್ಕೋತಾ ಇದ್ದಾನೆ ಬಂಧುಗಳೇ. ಆದರೆ ಅದರ ಜೊತೆ ಜೊತೆಗೇನೆ ಎಲ್ಲರ ಹತ್ರನೂ ದುಡ್ಡಿರುತ್ತಾ? ಇಲ್ಲ. ಹಾಗಾಗಿ ಕೆಲವರು ಕೂಡ ಈ ಒಂದು ಪೆಂಡಲಮ್ ಉಪಯೋಗಿಸಿ ನಿಮ್ಮ ದೇಹದ ಮೇಲಿರುವಂತಹ ಒಂದು ವೆರಿಕೋಸ್ ವೈನಿನ ಒಂದು ಸೆಲವನ್ನು ಬಹಳ ಸುಲಭವಾಗಿ ಪರೀಕ್ಷೆ ಮಾಡ್ಬೋದು. ಆ ವ್ಯಕ್ತಿಯ ದೇಹದ ಮೇಲೆ ಈ ಪೆಂಡಲಮ್ ಇಟ್ಟಾಗ ಮಾನಸಿಕವಾಗಿ ನಿಮ್ಮ ಇಂಟೆನ್ಷನ್ ಏನಿರಬೇಕು ಅಂದರೆ, ಆ ವ್ಯಕ್ತಿಯ ದೇಹದಲ್ಲಿ ಎಲ್ಲಿದೆ ಆ ವೆ ವೆರಿಕೋಸ್ ವೈನ್, ಅದರ ನ ನರನಾಡಿಗಳನ್ನು ತೋರಿಸು ಅಂತಂದಾಗ ಕ್ಲೀನಾಗಿ ಅದರ ಮೇಲೆ ಮೂವ್ ಆಗ್ತಾ ಹೋಗ್ತಿರುತ್ತೆ. ನಿಮಗೆ ಫೀಲ್ ಆಗುತ್ತೆ, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇದು ಚೆನ್ನಾಗಿ ತೋರಿಸ್ತಾ ಇದೆಯಲ್ಲ. ಇದು ಮಾಡಿದವ್ರಿಗೆ ಗೊತ್ತು ಅದರ ಫಲ. ಹಾಗಾಗಿ ಅಷ್ಟು ಚೆನ್ನಾಗಿ ಆರೋಗ್ಯ ಕೂಡ ಉಪಯೋಗಿಸ್ಕೋಬೋದು. ಇದು ಬೇರೆ ಇನ್ನೇನಲ್ಲ, ಇದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಏನು ಹೇಳ್ತೀವಲ್ಲ, ಅದರ ಸುಪ್ತ ಪ್ರಜ್ಞೆಯ ಎಕ್ಸ್ಟೆನ್ಷನ್ ಅಷ್ಟೇ. ಇದರಲ್ಲಿ ದೆವ್ವ, ಭೂತ, ಪಿಶಾಚಿ, ವಶೀಕರಣ ಎಂಥದ್ದು ಇಲ್ಲ ಬಂಧುಗಳೇ. ನಮ್ಮ ಒಳ ಮನಸ್ಸನ್ನ ಎಕ್ಸ್ಟೆನ್ಷನ್ ಇದು. ಹಾಗಾಗಿ ಒಳ ಮನಸ್ಸಿನಿಂದ ಸೈಕಾಲಜಿಕಲ್ಲಾಗಿ ಹಿಪ್ನೋಥೆರಪಿ, ಮಾನಸಶಾಸ್ತ್ರದಿಂದ ನಾವು ಹೇಗೆ ಮನೋವಿಜ್ಞಾನದಲ್ಲಿ ಉತ್ತರಗಳು ಕೊಡ್ತೀವೋ ಅಷ್ಟು ಕೆಲಸವನ್ನು ಕೂಡ ಈ ಪೆಂಡುಲಮ್ ಮಾಡ್ತಾ ಮಾಡ್ತಾ ಹೋಗುತ್ತೆ. ಇದರಲ್ಲಷ್ಟೇ ಅಲ್ಲ, ಭೂತ, ವರ್ತಮಾನ, ಭವಿಷ್ಯತ್ ಅದನ್ನು ಕೂಡ ನಾವು ಪ್ರಶ್ನೆ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಭಾವಲೋಲಕ ಅಂತ ಕೂಡ ಹೇಳ್ತಾರೆ, ಇಂಗ್ಲೀಷಲ್ಲಿ ಈಡಿಯೋಮೀಟರ್ ಅಂತ ಕೂಡ ಹೇಳ್ತಾರೆ. ಸಾಕಷ್ಟು ಇದರ ಬಗ್ಗೆ ಪುಸ್ತಕಗಳು ಕೂಡ ಸ್ವಪ್ನ ಬುಕ್ ಸ್ಟಾಲ್ಗಳಲ್ಲಿ ಸಿಗ್ತಾ ಸಿಗ್ತಾ ಹೋಗುತ್ತೆ ನಿಮಗೆ. ಬೇರೆ ದೇಶಗಳಲ್ಲಿ ಈ ಪೆಂಡಲಮ್ನ ಉಪಯೋಗಿಸಿ ಕುದುರೆಯ ರೇಸ್ಗಳನ್ನು ಕೂಡ ಆಡ್ತಾ ಇದ್ದಾರೆ. ನಮ್ಮ ಭಾರತದಲ್ಲಿ ನಿಷಿದ್ಧ ಆಗಿದ್ದರೂ ಕೂಡ ಯಾವುದೇ ಒಂದು ಕುದುರೆಯ ನಾಗಾಲೋಟದ ಒಂದು ಪ್ರಕ್ರಿಯೆಯನ್ನು ಈ ಪೆಂಡಲಮ್ ಮುಖಾಂತರ ನೋಡಿ ಗೆಲ್ತಾ ಇದ್ದಾರೆ ಅಂತಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದಲ್ವ. ಪ್ರಪಂಚದಾದ್ಯಂತ ಇದೆ, ಯುರೋಪ್ ಕಂಟ್ರಿಗಳಲ್ಲಿ ಇದು ದಾ ಜಾಸ್ತಿ ಇದೆ. ವಾಸ್ತು ಕರೆಕ್ಷನ್, ಈಗ ಯಾ ನೋಡಿ, ಮನೆಯಲ್ಲಿ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಾ, ಏನೇ ಮಾಡಿದ್ರು ಕೂಡ ತೊಂದರೆಗಳಾಗ್ತಿರುತ್ತೆ. ಕೊನೆಗೆ ನಾವೇನು ಮಾಡ್ತೀವಿ, ವಾಸ್ತು ಹತ್ರ ಹೋಗ್ಬಿಟ್ಟು ಲಕ್ಷಾಂತರ ರೂಪಾಯಿಗಳನ್ನ ಕೊಟ್ಟು ಮನೆಗಳನ್ನು ಓಡಿಸಿ ಏನೇನೋ ಮಾಡಿ ಖರ್ಚುಗಳನ್ನು ಮಾಡ್ತಾ ಹೋಗ್ತಾ ಇದ್ದೀವಿ. ಮಾಡಿ ಕೂಡ ನಮಗೆ ಅದಕ್ಕೆ ಪರಿಣಾಮ ಕಾಣಿಸ್ತಾ ಇರೋದಿಲ್ಲ. ಆದರೆ ಕೇವಲ ಒಂದು ಪೆಂಡಲಮ್ಮಿಂದ ನೀವು ಮನೆಯ ವಾಸ್ತು ಕರೆಕ್ಷನ್ಗಳನ್ನು ಮಾಡ್ಬೋದು. ನಾನಿಲ್ಲಿ ಯಾವುದನ್ನು ಕೂಡ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿಲ್ಲ. ಆದರೆ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಪೆಂಡಲಮ್ಮಿಂದ ಏನೇನು ಸಾಧ್ಯ ಅಂತ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ. ಮನೆಯ ವಾಸ್ತು ದುಡ್ಡು ಕಾಸು ಖರ್ಚಿಲ್ಲದೆ ಕೇವಲ ಒಂದು ಪೆಂಡಲಮ್ಮಿಂದ ನೀವು ಮನೆಯ ವಾಸ್ತುವನ್ನು ಪತ್ತೆನೂ ಮಾಡ್ಬೋದು, ಅದನ್ನು ಪರಿಹಾರ ಕೂಡ ಮಾಡ್ಕೋಬೋದು. ಈಗ ನಿಮ್ಮ ಮನೆಯ ಒಂದು ಹೆಣ್ಮಗು ಅಥವಾ ಗಂಡು ಮಗು ಇರುತ್ತೆ. ಒಂದು ಗಂಡಿಗೆ ವಧು ವರಾನ್ವೇಷಣೆಗೆ ಬಂದಾಗ ಅದರದ್ದು ಕಾಂಪಿಟಬಿಲಿಟಿ ಅಂತ ಕಂಪ್ಯೂಟರ್ಗೆ ಹಾಕಿ ನೋಡ್ತೀವಿ ಹೇಗಿದೆ ಅಂತ ಅಂದ್ಬಿಟ್ಟು, ಅದನ್ನು ಕೂಡ ಮಾಡ್ಬೋದು. ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿರುವಂತಹ ಎಲ್ಲ ಜಾತಕಗಳು ಡಿಪೆಂಡ್ ಆಗಿರೋದೇ ನಿಮ್ಮ ಹುಟ್ಟಿದ ಸಮಯದ ಮೇಲೆ. ಅದನ್ನು ಕೂಡ ಇದರಲ್ಲಿ ಪತ್ತೆ ಮಾಡ್ಬೋದು. ಕಳೆದವರ ಪತ್ತೆಗಾಗಿ ಕೂಡ ಮಾಡ್ಬೋದು. ಒಬ್ಬ ವ್ಯಕ್ತಿಯ ದೇಹದಲ್ಲಿರುವಂತಹ ಎನರ್ಜಿನ ತೆಗೆಯೋಕ್ಕೆ, ಕೆಟ್ಟ ಎನರ್ಜಿಯನ್ನು ಒಳ್ಳೆಯ ಎನರ್ಜಿಯನ್ನು ಫಿಲ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ವಾಟರ್ನ ಚಾರ್ಜ್ ಮಾಡ್ಬೋದು. ಆಮೇಲೆ ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಚಾರ್ಜ್ ಮಾಡ್ಬೋದು. ಆಮೇಲೆ ವಿಭೂತಿ ವಿಭೂತಿಯನ್ನು ಮಂತ್ರಿಸಿ ಕೊಡ್ಬೋದು. ಆಮೇಲೆ ಮೆಲಟಾನಿನ್, ನಿದ್ರೆ ಬರೋಕ್ಕೆ ನಮ್ಮ ಹಣೆಯ ಮಧ್ಯಭಾಗದಲ್ಲಿ ಉತ್ಪಾದ ಉತ್ಪಾದನೆ ಆಗುವಂತಹ ಒಂದು ದ್ರವ, ಅದರ ಉತ್ಪಾದನೆಯನ್ನು ಮಾಡ್ಬೋದು. ಔಷಧಿಯ ಪತ್ತೆಗಾಗಿ ಮಾಡ್ಬೋದು. ಬೇರೆಯವರಿಗೆ ಯಾವುದೇ ಒಂದು ದುಷ್ಟ ಶಕ್ತಿಗಳು ಅಟ್ಯಾಕ್ ಆದಾಗ ಭೂತ ಪ್ರೇತ ಪಿಶಾಚಿಗಳು ಅದನ್ನು ತೆಗಿಬೋದು. ಆ ಜಾಗದಲ್ಲಿ ಒಳ್ಳೆಯ ಎನರ್ಜಿನ ಫಿಲ್ ಮಾಡ್ಬೋದು. ಹಾಗೆ ಅದನ್ನು ಭವಿಷ್ಯದಲ್ಲಿ ಆ ವ್ಯಕ್ತಿ ಆರೋಗ್ಯಕರವಾಗಿರ್ಬೋದು, ಹಾಗೆ ಮಾಡ್ಬೋದು. ಬಂಧುಗಳೇ, ಇಷ್ಟೆಲ್ಲ ಆಯಾಮಗಳನ್ನು ನಾವು ಇಟ್ಕೊಂಡಿರುವಂತಹ ಈ ಒಂದು ಪೆಂಡುಲಮ್ ಒಂದು ಮಾಯಾದೀಪ, ಅದರ ಬಗ್ಗೆ ನೀವು ಕಲಿಯಬೇಕು ಅಂತಂದಾಗ ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರುವಂತಹ ನನ್ನ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ಗೆ ಬಂದಾಗ ಇದರ ಬಗ್ಗೆ ವಿಶೇಷ ವಿಶೇಷಗಳನ್ನು ನೀವು ಕಲಿಯಬಹುದು. ಹೀಗಾಗಿ ಇವತ್ತಿನ ಕಾರ್ಯಕ್ರಮವನ್ನು ಆಲಿಸಿದ COLORFUL CONTENT ಸಮಸ್ತ ವೀಕ್ಷಕರುಗಳಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.